ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಶ್ರೀಮತಿ ಶ್ರೀ ಸ್ಫೂರ್ತಿ ಗಂಗಾಧವರ ಸುಪುತ್ರಿ ಮತ್ತು ಶ್ರೀಮತಿ ಶ್ರೀ ಪ್ರತಿಮಾ ಶ್ಯಾಮದತ್ತವರ ಸುಪುತ್ರ ಪ್ರಣವದತ್ತ ಅವರ ಮದುವೆಯ ಮುಂದುವರೆದ ಭಾಗ. ಈ ವಿಡಿಯೋದಲ್ಲಿ ಕರಿಮಣಿ ಮಾಂಗಲ್ಯದ ಪೂಜೆ ಮತ್ತು ಧಾರಣೆ, ಒಂದು ನೀತಿ ಕತೆ, ಆನೆದು ಹೊಸದಾಗಿ ಮದುವೆ ಆಗಿರುವ ವರ ಹಾಗೂ ವಧುವಿಗೆ ನೀತಿ ಕತೆ ಹೇಳ್ಕೊಡೋದು ಪುರೋಹಿತರ ಬಾಯಲ್ಲೇ ಕೇಳಿ ತುಂಬ ಚೆನ್ನಾಗಿದೆ. ಮತ್ತು ವಶಿಷ್ಠ ಅರುಂಧತಿ ನಕ್ಷತ್ರ ತೋರಿಸೋದು, ಅರುಂಧತಿ ನಕ್ಷತ್ರ ಆ ತಾಯಿಗೆ ಬಾಗಿನ ಅರ್ಪಿಸೋದು ತೋರಿಸ್ತಾ ಇದ್ದೀವಿ. ಈ ವಿಡಿಯೋನ ಸ್ಲಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹೊಸದಾಗಿ ಮದುವಾಗಿರುವ ವರ ಹಾಗೂ ವಧುವಿಗೆ ನಿಮ್ಮ ಆಶೀರ್ವಾದವನ್ನು ಅಲ್ಲಿಂದಲೇ ಮಾಡಿ. ಸ್ಫೂರ್ತಿ ಹಾಗೂ ಪ್ರಣವ್ ದತ್ತವರ ಮದುವೆಯ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ವಧು ಆಶ್ರಿತ ದೇವತಾ ಸಹಿತ ವಸಂತ ಮಾಧವ ಪೂಜಾಖ್ಯಂ ಕರ್ಮ ನೀಲಲೋಹಿತ ಮಾಂಗಲ್ಯ ಪೂಜಾಂಚ ಕರ್ಮ ಕರಿಷ್ಯೆ. ಅನಯೋಃ ಹಸ್ತಿ ಹಸ್ತಯೋಃ ಗಣಪತಿಂ ಧ್ಯಾಯಾಮಿ, ಗಣಪತಿಮಾವಾಹಯಾಮಿ. ಕಲಶ ಪೂಜೆ ಮಾಡ್ತಾರೆ. ಗೌರೀರ್ಮನಾಸಿಗಲಾಕ್ಷ ಏಕಪದೀಪದಿ ಸಾ ಚತುಷ್ಪದೇ ಅಷ್ಟಾಪದೀರಪದೀ ಭೋಷೀ ಸಹಸ್ರಾಕ್ಷರಾಮೇ ವ್ಯೋಮನ್ನ ಗೌರೀಂ ಧ್ಯಾಯಾಮಿ, ಗೌರೀಮಾವಾಹಯಾಮಿ. ಓಂ ಮಹಾದೇವ್ಯೈ ಚ ವಿದ್ಮಹೇ ವಿಷ್ಣುಪತ್ನ್ಯೈ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣುಃ ಪ್ರಚೋದಯಾತ್. ವಸಂತ ಮಾಧವೌ ಧ್ಯಾಯಾಮಿ, ವಸಂತ ಮಾಧವೌ ಆವಾಹಯಾಮಿ. ಗಂಧವನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಸತ್ವಾಸವರಪ್ರಸಹಾಯಾಮಿ ಸ್ಥಾಪಯಾಮಿ ಪೂಜಯಾಮಿ. ನೀಲಲೋಹಿತಂ ಭವತಿ ಕೃತ್ಯಾಸಕ್ತಂ ವಿದ್ಯತೆ ಏತಂತೆ ಅಸ್ಯಾ ಜ್ಞಾತಯಃ ಪ್ರತಿರ್ಬಂಧೇಷು ಮಧ್ಯತೆ. ನೀಲಲೋಹಿತ ಮಾಂಗಲ್ಯ ಮಹಾಲಕ್ಷ್ಮೀ ನಮಃ. ಮಾಂಗಲ್ಯ ಮಹಾಲಕ್ಷ್ಮೀಂ ಧ್ಯಾಯಾಮಿ. ಮಹಾಲಕ್ಷ್ಮೀಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ನಾಗಬಲದೇವತಾಭ್ಯೋ ನಮಃ. ಪೃಥಿವ್ಯಾತ್ಮಕಂ ಗಂಧಂ ಕಲ್ಪಯಾಮಿ. ಆಕಾಶಾತ್ಮಕಂ ಪುಷ್ಪಂ ಕಲ್ಪಯಾಮಿ. ವಾಯುವಾತ್ಮಕಂ ಧೂಪಂ ಕಲ್ಪಯಾಮಿ. ರವತ್ಯಾತ್ಮಕಂ ದೀಪೇ ಪಂಚೋಪಚಾರ ಪೂಜಾ ಸಮರ್ಪಯಾಮಿ. ಧೂಪಮಾಘ್ರಾಪಯಾಮಿ. ದೀಪಂ ದರ್ಶಯಾಮಿ. ಅಥ ನೀರಾಜಯಿಷ್ಯೇ. ನಿವೇದನಾರ್ಥ ಹಣ್ಣಲ್ಲಿ ನೀರಾಕಿ ಕೃತಸ್ಥಾ ಪ್ರಮುಖತಾಂಬೂಲ ನೈವೇದ್ಯಂ ರಾಜಾವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ನಾಗಬಲಿ ದೇವತಾಭ್ಯೋ ನಮಃ. ನೀರಾಜನಂ ಸಂದರ್ಶಯಾಮಿ. ರಕ್ಷಾಂ ಧಾರಯಾಮಿ. ದೇವತಾ ರಕ್ಷಾಂ ಶಾಮಿ. ನಾಗಬಲಿ ದೇವತಾಭ್ಯೋ ನಮಃ. ಪ್ರಾರ್ಥಯಾಮಿ ನಮಃ. ಪೂಜನೇನ ನಾಗಬಲಿ ದೇವತಾ ಸುಪ್ರೀತಾ ವರದಾ ಭವಂತು. ಅಥ ನಾಗಬಲ್ಯಾಖ್ಯ ಕರ್ಮ ಕರಿಷ್ಯೆ. ಅಥ ನಾಗಬಲಿಃ ವಸ್ತ್ರಪ್ರದಾನ. ದೀಪ ದೀಪ ಹಚ್ಕೊಳ್ಳಿ. ವೇದಾಃ ಇಂದ್ರಯ ಗುರುತೆ ಅಸ್ತಿ ವಾಚೋ ಯತ್ರೇಭಿಃ ಸಮಿತ್ವಃ ಅಸ್ಮಾಭಿಃ ಸುತಂ ಸನೋಹಿ ಸದ್ಯೋಜುವಸ್ತೆ ವಾಜಾಃ ಅಸ್ಮಭ್ಯಂ ವಿಶ್ವಶ್ಚಂದ್ರಾಃ ಕಶೈಶ್ಚ ವಕ್ಷೋ ಗಿರಂತೆ. ನೀರು ಹಾಕ್ಬೇಕು ಅದ್ರ ಮೇಲೆ. ಅಮ್ಮನ ಪಕ್ಕ ಬನ್ನಿ. ವಿಶ್ವಾವ
ನಿವೇದಯಾಮಿ ಅಂತ ಒಂದು ಉದ್ದರ ನೀರು ಹಾಕಿದ್ರೆ ಆಯ್ತು.
ದೀಪಲಾಜಾವಲಿಂ ನಿವೇದಯಾಮಿ. ವಿಶ್ವಾವಸಂಗಕ ಗಂಧರ್ವ ದೇವತಾಭ್ಯೋ ನಮಃ. ಸದೀಪಲಾಜಾವಲಿಂ ನಿವೇದಯಾಮಿ. ಹಾಕಿ ಲಾಜಾವಲಿಂ ನಿವೇದಯಾಮಿ. ಪ್ರಾರ್ಥನೆ ಮಾಡ್ಕೊಳ್ಬೇಕು. ಸಂತ ಯುಷ್ಮತ್ ಪ್ರಸಾದತಃ ನಾಗಬಲಿ ದೇವತಾಭ್ಯೋ ನಮಃ. ಪ್ರಾರ್ಥಯಾಮಿ ನಮಸ್ಕರೋಮಿ.
ಇದು ನಾಲ್ಕು ಇರೋದು. ಯಾಕೆ ಅಂತಂದ್ರೆ ವಧುವಿನ ದೇಹದಲ್ಲಿ ಸೋಮ ಪ್ರಥಮೋ, ಮೊದಲಿಗೆ ಚಂದ್ರ ಇರ್ತಾನಂತೆ. ವಧುವಿನ ದೇಹದಲ್ಲಿ ಚಂದ್ರ ಇರ್ತಾನೆ. ಆ ಚಂದ್ರ ಅಂತಿದ್ದಾಗ ಮಗಳು ಹೆಣ್ಮಗು ಹುಟ್ಟಿದಾಗ ಮುಖ ಚೆನ್ನಾಗಿ ಚಂದ್ರನಂತೆ ಕಾಂತಿಯುತವಾಗಿರುತ್ತೆ. ಆಮೇಲೆ ಗಂಧರ್ವರು ಬರ್ತಾರೆ. ವಿವಿಧೆ ಗಂಧರ್ವೋ ಸೋಮೋದರಂತ ಗಂಧರ್ವಾಯ ಗಂಧರ್ವ ದರದಗ್ನಯೇ. ಎರಡನೇದಾಗಿ ಆ ಏನ್ ಮಾಡ್ತಾರೆ, ಚಂದ್ರ ಏನ್ ಮಾಡ್ತಾನೆ, ಗಂಧರ್ವರಿಗೆ ಬಿಟ್ಕೊಡ್ತಾನೆ. ಗಂಧರ್ವರು ಬರ್ತಾರೆ ವಧುವಿನ ದೇಹಕ್ಕೆ. ಆಗ ಲಜ್ಜೆ ಶುರುವಾಗುತ್ತೆ, ನಾಚಿಕೆ ಶುರುವಾಗುತ್ತೆ. ಮೂರನೇದಾಗಿ ಅಗ್ನಿ ಬರೋದು, ಅವಾಗ ಅವಳು ರಜಸ್ವಲೆಯಾಗುವಂಥದ್ದು. ಆಯ್ತಾ? ಎರಡನೇದಾಗಿ ಗಂಧರ್ವರು ಇದ್ರೆ ಗಂಡನ ಜೊತೆಗೆ ಬೆರೆಯಕ್ಕಾಗೋದಿಲ್ಲ, ನಾಚಿಕೆ ಪಡೋರು ಅವರು. ಹಾಗಾಗಿ ಅವರಿಗೆ ಸೆಂಡ್ ಆಫ್ ಪಾರ್ಟಿ, ನೀವು ಗಂಧರ್ವರೆಲ್ಲ ದೇಹ ಬಿಟ್ಟು ಹೋಗಿ ಸಂಪೂರ್ಣ ಅಧಿಕಾರವನ್ನು ನನಗೆ ಕೊಡಿ ಅಂತ ವಧು ವರ ಕೇಳ್ಕೊಳ್ಬೇಕು. ಆಯ್ತಾ? ಅದಕ್ಕೆ ಗಂಧರ್ವ ದೇವತಾಭ್ಯೋ ನಮಃ ಪ್ರಾರ್ಥಯಾಮಿ ನಮಃ. ಅವರಿಗೆಲ್ಲ ಅಷ್ಟಕುಂಕುಮ ಕೊಡ್ಬೋದು.
ಈ ಬಾಡಿಗೆ ಒಂದು ಬೆಲ್ಟ್ ಹಾಕೊಂಡ್ಬಿಟ್ಟು ಹಿಂದೆ ಒಂದು ಲೈಟ್.
ಹಣೆ ಕುಂಕುಮ ಇಡಬೇಕು. ಎಲ್ರಿಗೂ ಅಕ್ಷತೆ ಕೊಡಿ. ನೀಲಲೋಹಿತಂ ಭವತಿ ಕೃತ್ಯ ಆಸಕ್ತಿ ವಿಜ್ಯತೆ ಏಧಂತೆ ಅಸ್ಯಾಹ ಜ್ಞಾತಯಃ ಪತಿಃ ಬಂಧೇಶು ಬಧ್ಯತೆ. ನೀಲಲೋಹಿತ ಅಂದ್ರೆ ಕರಿಮಣಿ ಮಾಂಗಲ್ಯ. ಈ ಒಂದು ಕೃತ್ಯ ಕೆಲಸದಿಂದ ಆಸಕ್ತಿ ವೆಜ್ಯತೆ, ಪರಸ್ಪರ ಪ್ರೀತಿ ಹೆಚ್ಚಾಗುತ್ತೆ. ಏದಂತೆ ಅಸ್ಯಾಹ ಜ್ಞಾತಯಃ, ಇನ್ನು ಮುಂದೆ ಇವಳಿಗೆ ಜ್ಞಾತಿಗಳು ಹೆಚ್ಚಾಗ್ತಾರೆ, ಬಂಧುಗಳು, ನಿಮ್ಮ ಬಂಧುಗಳೆಲ್ಲ ಇವಳಿಗೆ ಬಂಧುಗಳಾಗ್ತಾರೆ ಈ ಮಾಂಗಲ್ಯ ಧಾರಣೆಯಿಂದ. ನಿಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಮಾವಂದ್ರು ಎಲ್ಲರೂ ಇವರಿಗೆ ಬಂಧುಗಳಾಗ್ತಾರೆ ಈ ಮಾಂಗಲ್ಯ ಧಾರಣೆಯಿಂದ. ಏಧಂತೆ ಅಸ್ಯಾ ಜ್ಞಾತಯಃ ಪತಿ ಬಂಧೇಶು ಬಧ್ಯತೆ. ಅಂತಹ ನಾನು ಅವಳ ಅಂಕೆಗೆ ಒಳಪಡ್ತೀನಿ, ಹೆಂಡತಿ ಹೇಳೋದಕ್ಕೆ ಕೇಳ್ಕೊಂಡಿರ್ತೀನಿ. ಕಟ್ಟಬೇಕು. ನೀಲಲೋಹಿತಂ ಭವತಿ, ನೀಲಲೋಹಿತಂ ಭವತಿ ಕೃತ್ಯಾಸಕ್ತಂ ವಿದ್ಯತೆ ಏಧಂತೆ ಅಸ್ಯಾ ಜ್ಞಾತಯಃ ಪತಿರ್ಬಂಧೇಶು ಬಧ್ಯತೆ. ಕಟ್ಟಬೇಕು. ಗಂಟ ಗಣಪತಿ ಬನ್ನಿ. ಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾನ್ ಧ್ರುವಂ ತಗಬಲ್ಲ ಸುಮಾರು. ನೀಲಲೋಹಿತ ಮಾಂಗಲ್ಯ ಧಾರಣ ಮುಹೂರ್ತ ಸುಮುಹೂರ್ತೋಸ್ಮಿತ್ಯನುಗೃಹ್ಣಂತು. ನೀಲಲೋಹಿತ ಮಾಂಗಲ್ಯ ಧಾರಣ ಮುಹೂರ್ತ ಸುಮುಹೂರ್ತೋ ಅಸ್ತು. ಇವಾಗ ಹಾಗೆ ಹಾಗೆ. ಒಬ್ಬರು ಯಾರಿಗೆ ಗೊತ್ತಾಗ. ಕೂತ್ಕೊಳ್ಳಿ.
ಕೈಲಿ ಆಯ್ತು.
ಪಟ್ಟದರಸಿ ಪ್ರಾಣಕಾಂತೆ ಪ್ರಾಣಕಾಂತೆ ಗಂಗಾಧರನ್ನೇ ಗುಣಸಂಪನ್ನೆ ಮುದ್ದು ಮೋಹನ್ನೇ ಅತ್ತೆಯ ಮಗಳೇ ಮುತ್ತಿನ ಹರಳೆ ಮಾವನ ಮಗಳೇ ಮಲ್ಲಿಗೆ ಹರಳೆ ಸ್ಫೂರ್ತಿ ಅವರೇ ನಿಮ್ಮ ಹತ್ರ ಬೇಳೆ ಆನೆ ಇದೆ, ತುಂಬಾ ಚೆನ್ನಾಗಿದೆ, ನೀವು ತಗೊಳ್ಳಿ.
ಚೆನ್ನರಸ ಪಟ್ಟದರಸ ಪ್ರಾಣಕಾಂತ ಪ್ರಾಣಕಾಂತ ಗಂಗಾಧರನ ಗುಣಸಂಪನ್ನ ಮುದ್ದು ಮೋಹನ ಅತ್ತೆಯ ಮಗನೇ ಮುತ್ತಿನ ಹರಳೆ ಮಾವನ ಮಗನೇ ಮಲ್ಲಿಗೆ ಹರಳೆ ಪ್ರಣವ ಅವರೇ ನಮ್ಮ ಹತ್ರ ಉಪ್ಪಿನ ಆನೆ ಇದೆ, ತುಂಬಾ ಚೆನ್ನಾಗಿದೆ, ನೀವು ತಗೊಳ್ಳಿ.
ಚಕ್ರಂ ಚಂದ್ರಭಾಯ ಮಹಾಹಸ್ತೆ ದಕ್ಷಿಣೇನ ಪ್ರದಕ್ಷಿಣೆ ಮಾಡಬೇಕು.
ಎನ್ನರಸಿ ಚನ್ನರಸಿ ಪಟ್ಟದ ರಸಿ ಪ್ರಾಣಕಾಂತೆ ಎನ್ನಾದರನ್ನೇ ಮುದ್ದು ಮೋಹನ್ನೇ ಗುಣಸಂಪನ್ನೆ ಅತ್ತೆಯ ಮಗಳೇ ಮುತ್ತಿನ ಹರಳೆ ಮಾವನ ಮಗಳೇ ಮಲ್ಲಿಗೆ ಹರಳೆ ಸ್ಫೂರ್ತಿ ಅವರೇ ನಿಮ್ಮ ಆನೆ ಉಪ್ಪಿನ ಆನೆ ಏನು ಚೆನ್ನಾಗಿಲ್ಲ, ನಮ್ಮ ಬೇಳೆ ಆನೆ ತುಂಬಾ ಚೆನ್ನಾಗಿದೆ. ಬೇಳೆ ಆನೆ ಬೆಲೆ ಒಂದ್ 50,000, 50,000, 50,000 ವರಹ.
ಎನ್ನರಸ, ಚನ್ನರಸ, ಪಟ್ಟದ ರಸ, ಪ್ರಾಣಕಾಂತ ಎನ್ನಾದರನ್ನ, ಮುದ್ದು ಮೋಹನ್ನ, ಪ್ರೀತಿ ಸಂಪನ್ನ, ಗುಣಸಂಪನ್ನ, ಅತ್ತೆಯ ಮಗನೇ ಮುತ್ತಿನ ಹರಳೆ, ಮಾವನ ಮಗನೇ ಮಲ್ಲಿಗೆ ಹರಳೆ.
ಚನ್ನರಸ, ಪಟ್ಟದ ರಸ, ಪ್ರಾಣಕಾಂತ ನಾದರನ್ನ, ಮುದ್ದು ಮೋಹನ್ನ, ಪ್ರೀತಿ ಸಂಪನ್ನ, ಗುಣ ಸಂಪನ್ನ, ಅತ್ತೆಯ ಮಗನೇ ಮುತ್ತಿನ ಹರಳೆ, ಮಾವನ ಮಗನೇ ಮಲ್ಲಿಗೆ ಹರಳೆ,
ಪ್ರಣವ್ ಅವರೇ ನಿಮ್ಮ ಬೇಳೆ ಆನೆ ಏನು ಚೆನ್ನಾಗಿಲ್ಲ, ಉಪ್ಪಿನ ಆನೆ ಇನ್ನೂ ಚೆನ್ನಾಗಿದೆ, ಉಪ್ಪಿಗಿಂತ ರುಚಿ ಇಲ್ಲ,
ಅವರೇ ನಿಮ್ಮ ಬೇಳೆ ಆನೆ ಚೆನ್ನಾಗಿಲ್ಲ, ಉಪ್ಪಿನ ಆನೆ ಇನ್ನೂ ಚೆನ್ನಾಗಿದೆ, ಉಪ್ಪಿಗಿಂತ ರುಚಿ ಇಲ್ಲ, ಬೆಲೆ ಕಟ್ಟೋಕೆ ಆಗೋಲ್ಲ,
ಬೆಲೆ ಕಟ್ಟೋಕೆ ಆಗಲ್ಲ.
ನಿಮ್ಮ ಆನೆ ಬೆಲೆ 50,000 ಇರಬಹುದು, ಆದ್ರೆ ನಮ್ಮ ಆನೆ ಬೆಲೆ ಇನ್ನೂ ಜಾಸ್ತಿ, 1 ಲಕ್ಷ ವರಹ.
ನಿಮ್ಮ ಆನೆ ಬೆಲೆ 50,000 ಇರ್ಬೋದು, ಆದರೆ ನಮ್ಮ ಆನೆ ಬೆಲೆ ಇನ್ನೂ ಜಾಸ್ತಿ, 1 ಲಕ್ಷ ವರಹ.
1 ಲಕ್ಷ ಹೇಳ್ತಿದ್ದಾರೆ, ಪ್ರದಕ್ಷಿಣೆ ಮಾಡಿ. ಆದೂರ ಚಿತ್ರಂ ಗ್ರಾಭಂ ಸಂಪ್ರಭಾಯ ಮಹಾಹಸ್ತೆ ದಕ್ಷಿಣೇನ.
ಎನ್ನ ರಸಿ ಪಟ್ಟದ ರಸಿ ಪ್ರಾಣಕಾಂತೆ ಎನ್ನಾದರನ್ನೇ ಗುಣಸಂಪನ್ನೆ ಅತ್ತೆಯ ಮಗಳೇ ಮುತ್ತಿನ ಹರಳೆ ಮಾವನ ಮಗಳೇ ಮಲ್ಲಿಗೆ ಹರಳೆ ಸ್ಫೂರ್ತಿ ಅವರೇ ನಿಮ್ಮ ಉಪ್ಪಿನ ಆನೆ ಬೆಲೆ 1 ಲಕ್ಷ ಇರಬಹುದು, ಆದ್ರೆ ಬೇಳೆ ಆನೆ ಬೆಲೆ ಇನ್ನೂ ಜಾಸ್ತಿ. ಉಪ್ಪಿಗಿಂತ ಬೇಳೆಗೆ ಬೆಲೆ ಹೆಚ್ಚು. ಅಂಗಡಿಲಿ ಕೇಳಿ ಬೇಕಾದ್ರೆ ಇದ್ಯಾವ ಬೇಳೆ ಹೇಳಿ. ಈಗ ಮೋದಿ ಅವರು GST ಬೆಲೆ ತಂದಿದ್ದಾರೆ, ಟ್ಯಾಕ್ಸ್ ಎಲ್ಲ ಸೇರಿ 1 ಕೋಟಿ.
ವಿನೋದಕ್ಕೋಸ್ಕರ ಹಿಂದಿನವರು ಏನ್ ಮಾಡ್ತಾ ಇದ್ರು ಅಂದ್ರೆ, ಚಿಕ್ಕ ವಯಸ್ಸಿಗೆ ಮದುವೆ ಮಾಡ್ತಾ ಇದ್ರು, ಬಾಲ್ಯ ವಿವಾಹ ಆಗ್ತಾ ಇತ್ತು. ಅದಕ್ಕೋಸ್ಕರ ಆಟದ ಮಧ್ಯೆ ಜೀವನದ ಪಾಠ. ಯಾರೋ ಬರ್ತಾರೆ, ನೀನ್ ಹೆಚ್ಚು ಹೇಳು, ನೀನ್ ಹೆಚ್ಚು ಹೇಳು, ನೀನ್ ಹೆಚ್ಚು, ನೀನ್ ಹೆಚ್ಚು ಅಂತ ಹೇಳ್ತಾ ಇರ್ತಾರೆ. ನಂತರ ಯಾರೋ ಬರ್ತಾರೆ ನೀವೇ ಒಬ್ಬರ ಮಧ್ಯದಲ್ಲಿ. ಯಾರ ಮಾತಿಗೂ ನೀವು ಗಮನ ಕೊಡಬಾರದು. ನಿಮ್ಮ ಬಗ್ಗೆ ಅವ್ರಿಗೆ ಗೊತ್ತಿರಬೇಕು, ಅವರ ಬಗ್ಗೆ ನಿಮಗೆ ಗೊತ್ತಿರಬೇಕು. ಮೂರನೇ ವ್ಯಕ್ತಿಯ ಮಾತನ್ನ ನೀವು ಕೇಳಲೇಬಾರದು. ನೀನ್ ಹೆಚ್ಚು, ನೀನ್ ಹೆಚ್ಚು ಅಂತ ಯಾರು ಹೇಳ್ಕೊಟ್ರು ಯಾರ ಮಾತಿಗೂ ನೀವು ಗಮನ ಕೊಡಬಾರ್ದು ಅನ್ನೋದಕ್ಕೋಸ್ಕರ ಈ ಒಂದು ಆಟವನ್ನ ಆಟದ ಮುಖಾಂತರವಾಗಿ ಪಾಠ ಹೇಳ್ಕೊಡ್ತಾ ಇದ್ರು ಹಿಂದಿನವರು. ಅದೇ ಪದ್ಧತಿ ಈಗ ಬಂದಿರುವಂತದ್ದು. ಹಸ್ತಿ ಹಸ್ತ ಅನ್ನೋದು ಎರಡು ಗಣಪತಿ. ಆ ಗಣಪತಿ ಸಂಸಾರವನ್ನು ನಿರ್ವಿಘ್ನವಾಗಿ ನೆರವೇರಿಸಲಿ. ಯಾಕೆಂದ್ರೆ ಯಾರು ಹೆಚ್ಚಲ್ಲ, ಯಾರು ಕಡಿಮೆ ಅಲ್ಲ. ಸಂಸಾರ ಯಾವಾಗ ಅಂದ್ರೆ ತಗ್ಗಿದ್ರೆ ಸಂಸಾರ ಆಗೋದು. ಯಾರು ಆದ್ರೂ ಒಬ್ರು ತಗ್ಬೇಕು, ಅವಾಗಲೇ ಸಂಸಾರ ಚೆನ್ನಾಗಿರೋದು. ಯಾವಾಗ ಹೆಚ್ಕೊಂಡು ಹೋಗ್ತೀವಿ ಅವಾಗ ಸಂಸಾರ ಹಾಳಾಗತ್ತೆ ಅನ್ನೋ ಅರ್ಥಕ್ಕೋಸ್ಕರ ದೊಡ್ಡವರು ಈ ತರ ಆಟದ ಪಾಠವನ್ನು ಹೇಳ್ಕೊಡ್ತಾ ಇದ್ದಾರೆ. ಹಾಗಾಗಿ ನಂತರ ಬರ್ತಾರೆ ಜೀವನದಲ್ಲಿ ಯಾರು ಬರ್ತಾರೆ, ನೀನ್ ಹೆಚ್ಚು, ನೀನ್ ಹೇಗೋ, ನೀನ್ ಹೇಳೋ, ಜಾಸ್ತಿ ಮಾಡು, ಜಾಸ್ತಿ ಮಾಡು ಅಂತ ಹೇಳ್ಕೊಡ್ತಾರೆ. ಆದರೆ ನೀವು ಮಾತ್ರ ಯಾರ ಮಾತಿಗೂ ಕಿವಿ ಕೊಡಬಾರದು. ಅವರ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ನಂಬಿಕೆ ಇರಬೇಕು, ನಿಮ್ಮ ಬಗ್ಗೆ ಸಂಪೂರ್ಣವಾಗಿ ಅವರಿಗೆ ನಂಬಿಕೆ ಇರಬೇಕು. ಅದಕ್ಕೋಸ್ಕರ ಶಾಸ್ತ್ರದಲ್ಲಿ ಇದೊಂದು ಸೇರಿಸಿದ್ದಾರೆ, ಜೀವನ ಅರ್ಥ ಮಾಡಿಕೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ. ಹಸ್ತಿ ಹಸ್ತ ಎರಡು ಗಣಪತಿ ಸಂಸಾರವನ್ನು ಚೆನ್ನಾಗಿ ನಡೆಸಲಿ ಅಂತ ಭಕ್ತಿಯಿಂದ ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಹೇಳಿ, ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ ಹಸ್ತಿ ಹಸ್ತ ಸ್ವರೂಪಾಭ್ಯೋ ಸ್ವರೂಪೇಭ್ಯೋ ಗಣಪತಿಭ್ಯೋ ನಮಃ. ನಮಸ್ಕಾರ ಮಾಡ್ಕೊಳ್ಳಿ. ಗಣಪತಿ ನಮಃ ಪ್ರಾರ್ಥಯಾಮಿ, ನಮಸ್ಕರೋಮಿ. ಸಂಸಾರಂ ನಿರ್ವಿಘ್ನಂ ಕುರು.
ಉಪ್ಪೇನುಗು ಉಪ್ಪೇನುಗು.
Thank you, thank you so much.
Excuse me.
Arundhati ವಸಿಷ್ಠರು ಆಯ್ತಾ ನೋಡ್ಬೇಕು. ಮೊದಲಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಅರುಂಧತಿ ವಸಿಷ್ಠಾಭ್ಯಾಂ ನಮೋ ನಮಃ ಸುಖ ದಾಂಪತ್ಯಂ ಕುರುತ, ಒಳ್ಳೆ ದಾಂಪತ್ಯವನ್ನ ಕೊಡಿ ಅಂತ ಹೇಳಿ ಅಕ್ಷತೆಯನ್ನು ಹಾಕಿಬಿಡಿ. ಆಯ್ತಾ?
ಫೋಟೋಗ್ರಾಫರ್
ಪ್ರದಾಸ್ಯಾಮಿ ದೇವಿ ಪ್ರೀತಿಕರಂ ಶುಭಂ ತಸ್ಮಾದಸ್ಯ ಪುರಾಣೇನ. ಹಾಗೆ ಉಪಾಯನ ಕೊಡಬೇಕು.
ತೊಳಿ ತೊಳಿ, ನೀರು ಹಾಕೊಳ್ಳಿ ಅಂತೀರ, ನೀರು ಹಾಕೊಳ್ಳಿ ಎರಡು ಅದ್ರ ಮೇಲೆ ಬಿಟ್ಬಿಟ್ಟು
ಉಪಾಯನಂ ಪ್ರದಾಸ್ಯಾಮಿ, ಉಪಾಯನಂ ಪ್ರದಾಸ್ಯಾಮಿ ದೇವಿ ಪ್ರೀತಿಕರಂ ಶುಭಂ ತಸ್ಮಾದಸ್ಯ ಪ್ರದಾನೇನ ತಶಾಂತಿಂ ಪ್ರಯಚ್ಛ ಮೇ. ಇದಂ ಉಪಾಯನಂ ಮಹಾಸಾಧ್ವಿ ಮಹಾಪತಿವ್ರತ ಅರುಂಧತಿ ಪ್ರೀತಿಂ ಕಾಮಯಮಾನಃ ಅರುಂಧತ್ಯೇ ಸಂಪ್ರದದೆ.
ತಗೊಂಡು ಮೇಲ್ಗಡೆ ತೋರಿಸಿ,
ಅರುಂಧತಿ ಕೊಡ್ತಾ ಇದೆ ಅಂತ ಭಾವನೆ ಮಾಡ್ಕೊಳ್ಳಿ.
ನಮ್ ಕೈ ಸ್ವಲ್ಪ ಡೌನ್ ಮಾಡಿ.
ಅಲ್ಲಿ ಇಟ್ಕೊಳ್ಳಿ. ಆಮೇಲೆ ಅವ್ರ ತಾಯಿ ಕೊಡಬೇಕು, ಕೂರಿಸ್ಬಿಟ್ಟು.
ಅರುಂಧತ್ಯೇ ನಮಃ ಪ್ರಾರ್ಥಯಾಮಿ ನಮಸ್ಕರೋಮಿ. ಈಗ ಕೈ ಬಳಸಿ ಆ ಕಡೆಯಿಂದ ಹೇಳಬೇಕು. ಕೈ ತೋರಿಸ್ಬೇಕು, ಆ ಕೈ ತೋರಿಸ್ಬೇಕು.
ಈಗ ತಾಯಿ ಅವಳ ಕೈಲಿ.
ಕೆಳಗಿನ ಕೈ ಇಟ್ಕೊಳ್ಳಿ. ಜೀವಪತ್ನಿ ಪ್ರಜಾಂ ವಿಂದೇಯ. ಇಬ್ಬರು ಜೀವಂತವಾಗಿದ್ದುಕೊಂಡು ಒಳ್ಳೆ ಸಂತಾನವನ್ನ ಪಡೆಯೋಣ. ಆಯ್ತಾ? ಮಂತ್ರದ ಅರ್ಥ ನೋಡಿ. ಅರುಂಧತಿ ವಸಿಷ್ಠಾಭ್ಯ ನಮಃ ಪ್ರಾರ್ಥಯಾಮಿ ನಮಸ್ಕರೋಮಿ. ಕೊಡೋ ಶಾಸ್ತ್ರ ಮುಗಿಸ್ಕೊಂಡ್ಬಿಡಿ.
ಹಾ, ಈಗ ಅವ್ರ ಅಮ್ಮಂಗೆ ಅರ್ಶಿನ ಕುಂಕುಮ ಕೊಟ್ಬಿಟ್ಟು ಅದನ್ನ ಬಾಗಿನ ಕೊಟ್ಟು, ಇಲ್ಲೇ ಬಾಗಿನ ಕೊಟ್ಬಿಡ್ಬೇಕು, ಆಯ್ತಾ? ಅಮ್ಮಂಗೆ ಅಲ್ಲೇ ಕೂತ್ಕೊಳ್ಳೋಕೆ ಕೇಳಿ ಒಂದ್ ನಿಮಿಷ, ಒಂದ್ ನಿಮಿಷ ಅವ್ರು ಮಾಡ್ತಾರೆ, ಅವ್ರಿಗೆ ಒಂದು ಬಾಗಿನ ಕೊಟ್ಬಿಡಿ, ಆಯ್ತಾ? ಅಮ್ಮಂಗೆ ಅರ್ಶಿನ ಕುಂಕುಮ ಕೊಡಿ. ಹಾ, ಕೊಟ್ಬಿಟ್ಟು.
ಮೇಡಮ್ ಸ್ವಲ್ಪ ಮೇಡಮ್ ಇವರು.
ಸುನಾದ್ ಅಕ್ಕನ ಪಕ್ಕ ಹೋಗು. ಸುನಾದ್ ಸ್ಫೂರ್ತಿ ಅಕ್ಕನ ಪಕ್ಕ ಹೋಗು. ಸಾವಿತ್ರಿ ಸಾವಿತ್ರಿ ಬಾಗಿನ ತಗೋ.
ಅವ್ರ ದಂಪತಿಗಳು ದಂಪತಿ ನೋಡು, ಅಷ್ಟೇ ತೋರ್ಸು. ತಗೋ, ಇದು ನಿಂಗೆ ಮಜಾ ಮಾಡು.
ಇವಾಗ ಅದಕ್ಕೆ ಚಾಕುಲ್ ನಮ್ಗೆ ಕುಚ್ಚಕ್ ಬಂದಿದ್ದಾರೆ.
ಕೆಳಗೆ ಇಡ್ಬೇಡ, ನೆಲದ ಮೇಲೆ ಇಡ್ಬೇಡ, ನೆಲದ ಮೇಲೆ ಇಡು, ನೆಲದ ಮೇಲೆ ಇಡಬಾರ್ದು.
ಚಿಕ್ಕು ವಿಮರ್ಶ ಇಸ್ಕೋ.
ವರನು ವಧುವಿಗೆ ಆರುಂಧತಿ ನಕ್ಷತ್ರ ತೋರಿಸಿದ್ರು ಹಾಗೂ ಅದರ ಪೂಜೆ ಕೂಡ ಆಯಿತು. ಈಗ ನಾವು ಊಟಕ್ಕೆ ಬಂದಿದ್ದೇವೆ, ನಾನು ಮತ್ತು ಗಣೇಶ. ಊಟ ತುಂಬ ರುಚಿಯಾಗಿ ಇತ್ತು. ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ಧನ್ಯವಾದಗಳು.